ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರುವಂಥದ್ದು ಒಂದು ಯಕ್ಷಿಣಿ ಸಾಧನೆ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ನಂಗೆ ಸಾಕಷ್ಟು ಜನ ಕೇಳ್ತಿದ್ರು. ಅದರಲ್ಲಿ ಈಗ ಸ್ವಲ್ಪ ದಿವಸಗಳ ಹಿಂದೆ ಒಬ್ಬರು ಅವರು ಬ್ಯಾಂಕಿನ ಒಂದು ಅಧಿಕಾರಿ ಆಗಿದ್ದರು, ಭಾಳ ಒಂದು ಉನ್ನತ ಸ್ಥಾನದಲ್ಲಿ ಇದ್ದಂಥವರು. ಈಗ ಸಾಕಷ್ಟು ಕೆಲವೊಂದು ಕಾರಣಾಂತರಗಳಿಂದ ಸ್ವಲ್ಪ ಕಷ್ಟದಲ್ಲಿದ್ದಾರೆ ಅವರು. ಅವರು ಕೆಲವೊಂದು ನನಗೆ ಕೇಳಿದರು, ನನಗೆ ಜೀವನದಲ್ಲಿ ಏನೂ ಆಗಿಲ್ಲ. ಯಾಕೆಂದರೆ ಅವ್ರಿಗೆ ಸಾಕಷ್ಟು ಸ್ವಲ್ಪ ವಯಸ್ಸು ಕೂಡ ಆಗಿರೋದ್ರಿಂದ ನನಗೆ ಅಂಥ ಆಸೆ ಏನೂ ಇಲ್ಲ, ನನಗೆ ನನ್ನದೇ ಆದ ಒಂದು ಯಾವುದಾದ್ರು ಒಂದು ದೇವಿನ ನಾನು ಸಿದ್ಧಿ ಮಾಡ್ಕೋಬೇಕು ಅಂತ ಕೇಳಿದರು. ನನಗೆ ಅವ್ರ ಹೆಸರು ಕೂಡ ಮರ್ತೋಗಿದೆ. ಯಾಕೆಂದರೆ ಅವರು ನನಗೆ ಕಾಲ್ ಮಾಡಬೇಕಾದ್ರೆ ಸುಮಾರು ಒಂದು ಹತ್ತು ಹದಿನೈದು ಕಾಲ್ ಆಗಲೇ ಬಂದಿತ್ತು. ಅವರ ನಂಬರ್ ಯಾವುದು ಅಂತ ನಾನು ಸೇವ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವರೇನಾದರೂ ಈ ಒಂದು ವಿಡಿಯೋ ನನಗೆ ನೋಡ್ತಾ ಇದ್ದರೆ ಖಂಡಿತ ನನಗೆ ಕಾಲ್ ಮಾಡಿ ಅಂತ ನಾನು ಅವ್ರ ಹತ್ರ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಮಾಡಿ, ನಿಮಗೆ ಏನಾದರೂ ನನ್ನ ಒಂದು ವಿಡಿಯೋ ನೀವು ಫಾಲ್ ಮಾ ಫಾಲೋ ಮಾಡ್ತಾ ಇದ್ದೀನಿ, ನಿಮ್ಮ ಎಲ್ಲ ವಿಡಿಯೋ ನಾನು ವೀಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದರು. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ತಲುಪಿದ್ದೇ ಆದರೆ ನನಗೆ ಖಂಡಿತ ಒಂದು ನೀವು ಕಾಲ್ ಮಾಡಿ. ಯಾಕೆಂದರೆ ನಿಮ್ಮ ಒಂದು ಯಾವುದೋ ಒಂದು ಹೇಳಿದ್ರಿ ನೀವು ಒಂದು ನಿಮ್ಮ ಒಂದು ಸಮಸ್ಯೆ ಬಗ್ಗೆ, ಆ ಸಮಸ್ಯೆಗೆ ಕೆಲವೊಂದು ಉತ್ತರ ಸಿಕ್ಕಿದೆ. ಹಾಗಾಗಿ ಈ ನೀವು ಯಾಕೆಂದ್ರೆ ನಿಮ್ಮ ನಂಬರ್ ಕೂಡ ನಾವು ಸೇವ್ ಮಾಡಿಕೊಂಡ್ರೆ ನಿಮ್ಮ ಹೆಸರು ಕೂಡ ನನಗೆ ಜ್ಞಾಪನದಲ್ಲಿಲ್ಲ. ಯಾಕೆ ಸುಮಾರು ಕಾಲ್ ಬಂದಿದ್ದರಿಂದ ನಾನು ನೀವು ಹೆಸರು ಕೂಡ ಹೇಳಿದ್ರೆ ಆದರೆ ನನಗೆ ಅದು ಮರ್ತೋಗಿದೆ. ದಯವಿಟ್ಟು ಈ ಒಂದು ವಿಡಿಯೋ ನೋಡಿದಾಗ ನನಗೆ ದಯವಿಟ್ಟು ಕಾಲ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂತ ನೋಡೋಣ. ಇದು ಬಂದು ಒಂದು ಯಕ್ಷಿಣಿಗೆ ಸಂಬಂಧಪಟ್ಟಿರುವಂಥದ್ದು. ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಯಾವುದೋ ಒಂದು ಸಿದ್ಧಿ ಮಾಡ್ಕೋಬೇಕು, ಆ ಸಿದ್ಧಿ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ ನಿಮಗೆ, ಅದನ್ನು ಸರಿಯಾದ ರೀತಿಲಿ ಹೇಳ್ಕೊಡೋರಿಲ್ಲ ಅಂತಂದ್ಬಿಟ್ಟು. ಹೇಳ್ಕೊಡೋರಿಲ್ಲ ಅನ್ನೋ ತನಕ ಇದು ಏನಪ್ಪ ಅಂದರೆ ಸಿದ್ಧಿ ಮಾಡೋದು ಭಾಳ ಕಷ್ಟ. ಗುರು ಇಲ್ಲದೆ ಇಂಥವೆಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರೋದ್ರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಇದು ನೋಡಿ, ಈಗ ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಈ ರೀತಿ ಇದು ಒಂದು ತಗಡು, ತಾಮ್ರದ ತಗಡು ತಗೋಬೇಕು. ಅಂದರೆ ಇದನ್ನೆಲ್ಲ ಶುದ್ಧಿ ಮಾಡಿ ಇಡಬೇಕು. ಇದನ್ನ ಶುದ್ಧಿ ಮಾಡಿ ಸರಿಯಾದ ರೀತಿ ಇಟ್ಟು ಈ ರೀತಿ ಎಲ್ಲ ಬರ್ಕೋಬೇಕು. ನೋಡಿ, ಅದ್ರ ಸುತ್ತು ಈ ರೀತಿ ಬರ್ಕೊಂಡು, ಅಂದರೆ ಯಕ್ಷಿಣಿ ಚಕ್ರ ಅಂತ ಹೇಳ್ತೀವಿ. ಈ ಯಕ್ಷಿಣಿ ಚಕ್ರನ ಅಂದರೆ ನಾನು ಅದರಲ್ಲಿ ಬರೆದಾಗ ನಿಮಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ಕಲರ್ ಪೆನ್ನಿನಲ್ಲಿ ನಿಮಗೆ ಬರೆದು ತೋರಿಸ್ತಾ ಇದ್ದೆ. ಇದನ್ನು ಈ ರೀತಿ ಎಲ್ಲ ಬರೆಯೋದು ಬೇರೆ, ನಾವು ಚಕ್ರಗಳು ಬರಿತೀವಲ್ಲ ಆ ರೀತಿ ಬರಿಬೇಕು. ಆದರೆ ನಿಮಗೆ ಕಾಣಿಸಲ್ಲ ಆ ರೀತಿಲಿ ಬರೆದಾಗ ನಿಮಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನಿಲ್ಲಿ ಕಲರ್ ಸ್ಕೆಚ್ಚಲ್ಲಿ ನಿಮಗೆ ಬರ್ ತೋರಿಸ್ತಾ ಇದ್ದೀನಿ. ಆ ರೀತಿ ಯಾರಿಗ ಉದ್ದೇಶ ಇದೆಯೋ ಅವರು ಗುರುಗಳ ಮುಖಾಂತರ ಇದನ್ನು ತಗೊಂಡು ಸಿದ್ಧಿ ಮಾಡ್ಕೋಬೋದು. ಬನ್ನಿ ಈಗ ಅದಕ್ಕೆ ಏನೇನು ಬೇಕು, ಯಾವ ರೀತಿ ಅದನ್ನು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಈಗ ಏನು ನೋಡ್ತಾ ಇದ್ದೀರಾ, ಒಂದು ಚಕ್ರ ನೋಡ್ತಾ ಇದ್ದೀರಾ, ಕರ್ಣ ಯಕ್ಷಿಣಿಯ ಒಂದು ಚಕ್ರ ನೋಡ್ತಾ ಇದ್ದೀರಾ. ಇದು ಕರ್ಣ ಯಕ್ಷಿಣಿಗೂ ಬರುತ್ತೆ, ಎಲ್ಲ ಪ್ರತಿಯೊಂದು ಯಕ್ಷಿಣಿ ಕೂಡ ಬರುತ್ತೆ. ಅಂದರೆ ಎಲ್ಲ ಒಂದೇ ರೀತಿ ಚಕ್ರ ಇರುತ್ತೆ. ನೀವು ಸಿದ್ಧಿ ಮಾಡ್ಕೊಳ್ಳೋ ಚ ಒಂದು ಯಕ್ಷಿಣಿ ಇದ್ದರೆ ಆ ಹೆಸರು ಮಾತ್ರ ಇಲ್ಲಿ ಬರಬೇಕಾಗುತ್ತೆ. ಇಲ್ಲಿ ನಾನು ಕರ್ಣ ಯಕ್ಷಿಣಿ ಅಂತ ಬರೆದಿದ್ದೀನಿ. ಇದನ್ನು ನೀವು ತೆಗೆದು ಬೇರೆ ಹೆಸರು ಕೂಡ ಹಾಕೋಬೋದು. ಯಾವ ಒಂದು ಯಕ್ಷಿಣಿಯ ನೀವು ಆ ಒಂದು ವಿಧಿಪೂರ್ವಕವಾಗಿ ಮಾಡಬೇಕು ಅಂತಿದ್ದೀರೋ, ಯಾವ ಒಂದು ಯಕ್ಷಿಣ ನೀವು ಸಿದ್ಧಿ ಪಡ್ಕೋಬೇಕು ಅಂತಿದ್ದೀರೋ ಆ ಯಕ್ಷಿಣಿಯ ಒಂದು ಹೆಸರನ್ನ ಇಲ್ಲಿ ಬರೀಬೇಕು. ಇಲ್ಲಿ ಇಷ್ಟೇ ಬರಬೇಕು. ಇಲ್ಲಿ ನಾನು ಬೇರೆ ಬರೆದು ನೀವು ಆ ರೀತಿ ಬರ್ಕೋಬೇಕು. ಇಲ್ಲಿ ಸುತ್ತು ನೋಡಿ ಈ ರೀತಿ ಅಕ್ಷರ ಬರುತ್ತೆ. ಈ ಅಕ್ಷರನ ನೋಡಿಕೊಂಡು ಇದಕ್ಕಿನ್ನ ಕೆಲವೊಂದು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂಥ ಒಂದು ಯಕ್ಷಿಣಿ ಅಂದರೆ ಇದು ಭಾಳ ಅದ್ಭುತವಾಗಿರುವಂಥ ಯಕ್ಷಿಣಿ. ಕೆಲವೊಂದು ಮರಗಳಲ್ಲಿ ಇದನ್ನು ಮಾಡ್ತಾರೆ, ಸಾಮಾನ್ಯವಾಗಿ ಎಲ್ಲ ರೀತಿಯಲ್ಲೂ ಇದನ್ನು ಮಾಡಲ್ಲ. ಈ ರೀತಿಯಾಗಿ ಮಾಡ್ಕೋಬೇಕಿದ್ರೆ ಈ ರೀತಿ ಸಿಗುತ್ತೆ ಇದು. ಅಂದರೆ ಅಂಗಡಿಲಿ ಸಿಕ್ಕುವಂಥದ್ದು ಗೊಂಬೆಗಳಲ್ಲ, ಇದಕ್ಕಾಗಿ ಕೆಲವೊಂದು ಮರದಿಂದ ಮಾಡ್ತಾರೆ, ಅಂಥದ್ರಿಂದ ತಗೋಬೇಕಿದನ್ನು. ತಗೊಂಡು ಬಂದು ಈ ಒಂದು ಏನು ಇಲ್ಲಿ ಬರ್ದಿದ್ರಲ್ವ ಆ ರೀತಿ ಮಾಡಿ ಅದ್ರ ಮೇಲೆ ಅದನ್ನು ಕೆಲವು ಮಂತ್ರ ಇದ್ದಾವೆ, ಆ ಮಂತ್ರ ನಾನು ನಿಮ್ಗೆ ಹೇಳ್ತೀನಿ ಕೊನೆಯದಾಗಿ. ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಬರೆದು ಇದನ್ನು ಪೂಜೆ ಪುಸ್ತಕ ಎಲ್ಲ ಚೆನ್ನಾಗಿ ಮಾಡಬೇಕು. ಈ ಮಂತ್ರ ಹೇಳ್ಕೊಂಡು, ಕೆಲವು ಮಂತ್ರ ಇದೆ, ಇದಕ್ಕೆ ಮಂತ್ರ ನಾನು ಕೊಡ್ತೀನಿ. ಆ ಮಂತ್ರ ಹೇಳ್ಕೊಂಡು ನೀವು ಸರಿಯಾದ ರೀತಿ ಸಿದ್ಧಿ ಮಾಡ್ಕೊಂಡು ಈ ರೀತಿ ಒಂದು ಶುಭ ದಿನದಲ್ಲಿ, ಯಾಕೆ ಅಂದರೆ ಮುಂದೆ ಬರೋದು ಹುಣ್ಣಿಮೆ, ಹುಣ್ಣಿಮೆಗಳಲ್ಲೇ ಈ ಒಂದು ಯಕ್ಷಿಣಿಗಳನ್ನ ಸಿದ್ಧಿ ಮಾಡ್ಕೊಳ್ಳೋದು. ಹುಣ್ಣಿಮೆ ಶುಕ್ರವಾರ ಅಥವಾ ಹುಣ್ಣಿಮೆ ವಾ ಒಂದು ಹದಿನೈದು ದಿವಸದಲ್ಲಿ ಏನು ಬರುತ್ತೆ ಆ ಇದರಲ್ಲಿ ಕೂಡ ಇದನ್ನು ಸಿದ್ಧಿ ಮಾಡ್ಕೋಬೋದು. ಶುಕ್ಲ ಪಕ್ಷದಲ್ಲಿ, ಶುಕ್ಲ ಪಕ್ಷದಲ್ಲಿ ಬರುವಂಥ ಶುಕ್ರವಾರದಲ್ಲಿ ಇದನ್ನು ಮಾಡ್ಕೋಬೋದು. ಇದನ್ನು ಸಿದ್ಧಿ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿ ಅದೊಂದು ಇಟ್ಕೊಂಡು ನೀವು ಮತ್ತು ಅದ್ರ ಮುಂದೆ ಒಂದು ಕಳಸ ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಮಾಡಿ ಅಲ್ಲಿ ಏನು ಒಂದು ನೀವು ಈ ಒಂದು ಬೊಂಬೆ ಇಟ್ಟಿದ್ದೀರಾ, ಯಕ್ಷಿಣಿ ಬೊಂಬೆ ಇಟ್ಟಿದ್ದೀರಾ, ಆ ಬೊಂಬೆಗೆ ನೀವು ಯಾವುದು ದೇವಿನ ಅಂದರೆ ಯಕ್ಷಿಣಿ ಯಾವ ದೇವಿನ ನೀವು ಸಿದ್ಧಿ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿ ಆ ದೇವಿ ಇವಳು ಅಂತ ನೀವು ಹೆಸರಿಟ್ಕೋಬೇಕು. ಈ ದೇವಿಗೆ ಹೆಸರಿಟ್ಕೊಂಡು ಅದಕ್ಕೆ ಬೇಕಾದಂಥ ಹಣ್ಣು ಹಂಪಲುಗಳು, ಸಿಹಿ ತಿಂಡಿಗಳು ಇದನ್ನೆಲ್ಲ ಇಟ್ಕೋಬೇಕು. ನಿಮಗೆ ಪೂಜೆಗೆ ಮತ್ತು ನೈವೇದ್ಯಕ್ಕೆ ಏನು ಬೇಕೋ ಅದನ್ನೆಲ್ಲ ಇಟ್ಕೋಬೇಕು. ಇದನ್ನು ಮತ್ತೆ ಇದನ್ನು ಎಲ್ಲರಿಗೂ ಹೇಳ್ಕೊಂಡು ಮಾಡೋದಲ್ಲ, ಇದು ಗುಪ್ತವಾಗಿ ಮಾಡೋ ಅಂಥದ್ದು. ನಾನು ಮಾಡ್ತಾಯಿದ್ದೀನಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳೋದಲ್ಲ, ಇದನ್ನು ಗುಪ್ತವಾಗಿ ರಾತ್ರಿ ಸಮಯದಲ್ಲಿ ಅಂದರೆ ನೀವು ತಿಂದು ಮಲಗೋ ಸಮಯದಲ್ಲಿ ಇದನ್ನು ಮಾಡೋ ಅಂಥದ್ದು. ಕೊನೆಯದಾಗಿ ನಿಮಗೆ ಬೇಕಾದ್ರೆ ಇದನ್ನು ಹೇಳ್ಕೊಡ್ತೀನಿ. ಈಗಿದು ಏನಪ್ಪ ಅಂತಂದರೆ, ಈಗ ನಾನು ನಿಮಗೆ ಒಂದು ಯಾವ ಯಕ್ಷಿಣಿ ನಿಮಗೆ ಹೇಳ್ತೀನಿ ಅಂದರೆ ನೋಡಿ, ಈಗ ಹೇಳ್ತಿರೋದು ನಿಮಗೆ ಚಂದ್ರವದ ಯಕ್ಷಿಣಿ ಅಥವಾ ಚಂದ್ರಿಕಾ ಯಕ್ಷಿಣಿ, ಚಂದ್ರಿಕಾ ಯಕ್ಷಿಣಿ ಅಥವಾ ಚಂದ್ರದ್ರವ ಯಕ್ಷಿಣಿ ಅಂತ ಅಂದ್ಬಿಟ್ಟು ಇದು ನಿಮ್ಮ ಮನೋ ಅಭಿಲಾಷೆನ ತೀರಿಸುವಂಥ ಯಕ್ಷಿಣಿ. ಈ ಒಂದು ಚಂದ್ರವದ ಯಕ್ಷಿಣಿ, ಚಂದ್ರ ದ್ರವ ಯಕ್ಷಿಣಿಗೆ ರಾತ್ರಿ ಮಾಮೂಲಿ ಹೇಳಿದ್ನಲ್ವ, ರಾತ್ರಿ ಹೊತ್ತಲ್ಲೇ ಇದು ಮಾಡೋ ಅಂಥದ್ದು. ಇದಕ್ಕೆ ನೀವು ಒಂದು ಹಾಲದ ಮರದ ಹತ್ರ ಕೂತ್ಕೊಂಡು ಇದನ್ನು ಒಂದು ಲಕ್ಷ ಜಪ ಮಾಡಬೇಕು. ಒಂದು ಲಕ್ಷ ಜಪ ಮಾಡಬೇಕು. ನಂತರ ಜಪ ಆದ ನಂತರ ಏನು ಮಾಡಬೇಕು, ಒಂದು ಮೊಟ್ಟೆ ತಗೊಂಡು ಏಳು ಬಾರಿ ಈ ಮೊಟ್ಟೆನ ಈ ಮಂತ್ರದಿಂದ ಮಂತ್ರಿಸ್ಬಿಟ್ಟು ಆ ಮೊಟ್ಟೆಯಿಂದ ನೀವು ಮುಖವನ್ನು ತೊಳ್ಕೋಬೇಕು. ಆ ಮೊಟ್ಟೆಯಲ್ಲಿ ಏನು ಬರುತ್ತಲ್ವ ಆ ಒಂದು ಇದು ಲೋಳೆ, ಆ ಇದರಲ್ಲಿ ನೀವು ಮುಖ ತೊಳ್ಕೋಬೇಕು. ಯಾಕೆ ಅಂದರೆ ಮೊಟ್ಟೆನ ಇಟ್ಟು ಪೂಜೆ ಮಾಡಿರ್ತೀರ, ಅದರಲ್ಲಿ ಅವಳು ಆಕರ್ಷಣೆ ಆಗಿರ್ತಾಳೆ. ಅದನ್ನು ತೊಗೊಂಡು ಮುಖಕ್ಕೆ ತೊಳಿಬೇಕು. ತದನಂತರ ಬೇರೆದ್ರಲ್ಲಿ ತೊಳಿರಿ ಮಾಡಿ. ಇದನ್ನು ಏನು ಮಾಡಬೇಕು, ಇದೇ ರೀತಿಯಾಗಿ ನೀವು ಮೂರು ತಿಂಗಳು ತನಕ ಮಾಡಬೇಕಾಗುತ್ತೆ. ಮೂರು ತಿಂಗಳವರೆಗೆ ಇದನ್ನು ಮಾಡಿದಾಗ ಆ ಸಾಧಕ ಏನು ಅದನ್ನು ಸಾಧಿಸ್ಕೋಬೇಕು ಅಂತ ಹೇಳ್ತಾನೋ ಅಂಥವಳಿಗೆ ಯಕ್ಷಿಣಿವನ್ನು ಒಂದು ವರ ಕೊಡ್ತಾಳೆ. ನಂತರ ಆ ಒಂದು ಆ ಯಕ್ಷಿಣಿಗೆ ನೀವು ಅವಳಿಗೆ ಊಟ ಪದಾರ್ಥ ಒಳ್ಳೆ ಅವಳಿಗೆ ಯಾವುದು ಬೇಕೋ ಇಷ್ಟ ಕೇಳ್ತೋ ಅದನ್ನು ತಂದು ಇಡಬೇಕು. ಮತ್ತು ಅವಳೇನು ಮಾಡ್ತಾಳೆ, ನೀವು ಇದನ್ನೆಲ್ಲ ಕೊಟ್ಟು ನೀವು ಪೂಜೆಗಳು ಮಾಡಿ ಅವಳನ್ನ ಸಿದ್ಧಿ ಮಾಡ್ಕೊಂಡು ಸಂತೋಷ ಪಡಿಸಿದಾಗ ನಿಮಗೆ ಕೆಲವೊಂದು ರಸಾಯನಗಳೆಲ್ಲ ಕೊಡ್ತಾಳೆ. ಕೊಟ್ಟು ನಿಮ್ಮ ಅಭಿಲಾಷೆ ಏನಿರುತ್ತೆ ಅಂದರೆ, ನೀವು ಮೊದಲೇ ಅಭಿಲಾಷೆ ನಿಮ್ಮ ಒಂದು ಏನಿದೆ ಆ ಸಂಕಲ್ಪ ಅಂತ ಹೇಳ್ತೀವಲ್ವ, ಅದನ್ನು ನೀವು ಮೊದಲೇ ಕೇಳ್ಕೋಬೇಕು. ಏನು ನೀವು ಮಂತ್ರ ಹೇಳ್ತಾ ಇರ್ತೀರಾ ಆ ಮರದ ಹತ್ರ, ಆವಾಗಲೇ ನೀವು ಹೇಳ್ಕೋಬೇಕಾಗುತ್ತೆ. ಅದನ್ನು ಹೇಳ್ಕೊಂಡು ನೀವು ಮಾಡಿದಾಗ ಮೂರು ತಿಂಗಳೊಳಗಡೆ ಆ ದೇವಿ ಬಂದು ನಿಮಗೆ ನಿಮ್ಮ ಅಭಿಲಾಷೆಗಳು ಏನಿರುತ್ತೋ ಅದನ್ನು ಪೂರೈಸ್ತಾಳೆ. ಇದಕ್ಕೆ ಬೇಕಾಗಿರುವಂಥದ್ದು ಮುತ್ತಿನ ಮಾಲೆ ಬೇಕು. ಅಂದರೆ ಏನು ಹೇಳ್ತೀರ, ಪರ್ಲ್ ಹಾರ ಅಂದರೆ ಮುತ್ತಿನ ಮಾಲೆಗಳು, ಮುತ್ತಿನ ಮಾಲೆಗಳು ಬೇಕಾಗುತ್ತೆ ಈ ಜಪಕ್ಕೆ. ಇದಕ್ಕೆ ಈ ಮಂತ್ರ ಬಂದು ನಿಮ್ಗೆ ಈ ರೀತಿ ಇರುತ್ತೆ. ಓಂ ನಮಃ ಚಂದ್ರ ದ್ರವ್ಯ ಹರಣ ಕಾರಣ ಕ್ಲೀಂ ಸ್ವಾಹ. ಇದು ನಾನು ಮಂತ್ರ ಕೊನೆಯದಾಗಿ ತೋರಿಸ್ತೀನಿ. ಇದಾದ್ರು ಹೇಳ್ಬೋದು, ಓಂ ನಮಃ ಚಂದ್ರ ದ್ಯಾವ ಹರಣ ಕಾರಣ ಕ್ಲೀಂ ಸ್ವಾಹ, ಇದು ಮಂತ್ರ. ಇನ್ನೊಂದು ಬಂದು ಇದೇ ಚಂದ್ರ ಯಕ್ಷಿಣಿ, ಚಂದ್ರಿಕಾ ಯಕ್ಷಿಣಿ ಅಂತ ಹೇಳಿದೆ, ಇದು ಅದೇ ರೀತಿ ಬರುತ್ತೆ ನಿಮಗೆ. ಶುಕ್ಲ ಪಕ್ಷದ ಪ್ರತಿಪದೆಯ ತಿಥಿಯಿಂದ ಹಿಡಿದು ಮತ್ತೆ ಅದೇ ಹುಣ್ಣಿಮೆವರೆಗೆ, ಈ ಒಂದು ಹುಣ್ಣಿಮೆ ಶುಕ್ಲ ಪ್ರ ಏನು ಹೇಳ್ತೀರಾ ಮತ್ತೆ ಅದೇ ಒಂದು ಹುಣ್ಣಿಮೆವರೆಗೆ ಇದು ಜಪ ಮಾಡಬೇಕು. ಇದು ಎರಡು ರೀತಿಲಿದ್ದಾವೆ ನಿಮಗೆ. ಒಂದು ಮೂರು ತಿಂಗಳಲ್ಲಿ ಮಾಡುವಂಥದ್ದು ಹೇಳಿದ್ದೀನಿ, ಇನ್ನೊಂದು ನಿಮಗೆ ತಿಂಗಳಿಂದ ತಿಂಗಳು ಅಂದರೆ ಈ ಒಂದು ಶುಕ್ಲ ಪಕ್ಷದಿಂದ ಮುಂದಿನ ಒಂದು ಶುಕ್ಲ ಪಕ್ಷದವರೆಗೆ ಮಾಡೋ ಅಂಥ ಇದು ಆ ಹುಣ್ಣಿಮೆವರೆಗೆ ನೀವು ಜಪ ಮಾಡ್ತಿರ್ಬೇಕು. ಆದರೆ ಹದಿನೈದು ದಿನಗಳೊಳಗೆ ಒಂದು ಲಕ್ಷ ಜಪ ನೀವು ಪೂರ್ಣ ಮಾಡಿರಬೇಕು. ಒಂದು ಹದಿನೈದು ದಿನದ ಒಳಗಡೆ ನೀವು ದಿನದೊಳಗಡೆ ಒಂದು ಒಂಬತ್ತು ಲಕ್ಷ ನೀವು ಜಪನ ಪೂರ್ಣ ಮಾಡಿರಬೇಕು. ಇದರ ಫಲವಾಗಿ ಆ ಏನು ಮಾಡ್ತಾಳೆ ಈ ಚಂದ್ರಿಕಾ ಯಕ್ಷಿಣಿ ಅನ್ನೋಳು ನಿಮಗೆ ಒಂದು ಪ್ರಸನ್ನಳಾಗಿ ಆ ಸಾಧನಿಗೆ, ಯಾರು ಒಂದು ಸಾಧಕೆ ಮಾಡ್ಕೊಂಡ ಆ ಸಾಧಕನಿಗೆ ಅಮೃತವನ್ನು ಕೊಡ್ತಾಳೆ ಅಂತ ಹೇಳಿದ್ದಾರೆ. ಇದ್ರ ಕುಡಿಯೋದ್ರಿಂದ ಆ ಸಾಧಕನಿಗೆ ಏನಾಗುತ್ತೆ? ಅಮರತ್ವ ದೊರೆಯುತ್ತದೆ. ಅಂದರೆ ಅವನಿಗೆ ಸಾವಿಲ್ಲ, ಅಮರತ್ವ ಪಡೀತಾನೆ ಅಂತ ಹೇಳ್ತಾರೆ. ಈ ಎರಡರಲ್ಲಿ ನೀವು ಯಾವ್ದಾದ್ರು ಮಾಡ್ಕೋಬೋದು. ಇದಕ್ಕೆ ಒಂದು ಚಂದ್ರಿಕಾ ಯಕ್ಷಿಣಿಗೂ ಈ ಮಂತ್ರ ಇದು ಬರುತ್ತೆ. ಇದಕ್ಕೆ ಮಾಲೆ ಬಂದು ತುಳಸಿ ಮಾಲೆ ಬಂದ್ಬಿಡುತ್ತೆ. ಎರಡು ಒಂದೇ ಇದು ಬರುತ್ತೆ. ಅದರಲ್ಲಿ ಇದು ಮೂರು ತಿಂಗಳೊಳಗೆ ಬರುತ್ತೆ. ಇದು ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆಗೆ ಒಂದು ಬರುತ್ತೆ. ಈ ಒಂದು ತುಳಸಿಯಿಂದ ಮಾಡೋ ಚಂದ್ರಿಕಾ ಯಕ್ಷಿಣಿಗೆ ಬಂದು ಹೋಂ ರೀಂ ಚಂದ್ರಿಕೆ ಹಂ ಸಂ ಕ್ರೀಂ ಕ್ಲೀಂ ಸ್ವಾಹ, ಇದು ಈ ಚಂದ್ರಿಕಾ ಯಕ್ಷಿಣಿಗೆ ಬರುತ್ತೆ. ಈ ರೀತಿ ನೀವು ಅಂದರೆ ನೀವು ಇಲ್ಲಿ ಬರಿಬೇಕಾದ್ರೆ ಏನು ಬರೀತೀರೋ ಅದೇ ಯಕ್ಷಿಣಿನೇ ನೀವು ಪೂಜೆ ಮಾಡಬೇಕು. ಏನು ನಾನು ಈ ತಗಡಲ್ಲಿ ಬರ್ದಿದ್ದೀನಲ್ವ ನೋಡಿ, ಇದ್ರ ಅದೇ ಯಕ್ಷಿಣಿ ನೀವು ಮಾಡಬೇಕು. ಬೇರೆ ಇದೊಂದು ಅದೊಂದು ಮಾಡೋಂಗಿಲ್ಲ. ಈ ರೀತಿ ಮಾಡಿದಾಗಲೇ ಸರೋಗುತ್ತೆ. ಮತ್ತು ಯಕ್ಷಿಣಿಗಳನ್ನ ಈ ರೀತಿನೇ ಮಲಗಿಸ್ಬೇಕು ನೀವು. ಇದೇ ರೀತಿ ಮಲಗಿಸ್ಬೇಕು, ಅವ್ರನ್ನ ಯಾವುದೇ ರೀತಿ ನಿಲ್ಲಿಸ್ಕೊಳ್ಳೋದಿಲ್ಲ. ಈ ರೀತಿ ಆ ಒಂದು ಚಕ್ರ ಏನು ಬರ್ತಿರ್ತೀರ ಆ ಚಕ್ರದ ಮೇಲೆ ನೀವು ಇದನ್ನು ಬರಿಬೇಕಾಗುತ್ತೆ. ಈ ರೀತಿ ಬರ್ಕೊಂಡು ನೀವು ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಎಲ್ಲ ರೀತಿಲೂ ಒಂದು ಆ ದೇವಿ ನಿಮಗೆ ಪ್ರಸನ್ನಳಾಗಿ ನಿಮ್ಮ ಒಂದು ಇಷ್ಟಾರ್ಥಗಳು ಈಡೇರಿಸ್ತಾಳೆ. ಮತ್ತು ಇದಕ್ಕೆ ಮುಖ್ಯವಾಗಿರೋದು ಏನು ಅಂದರೆ, ದೀಕ್ಷೆ ಇಲ್ಲದೆ, ಗುರು ದೀಕ್ಷೆ ಇಲ್ಲದೆ, ಅವರ ಒಂದು ಇದಿಲ್ಲದೆ ನೀವೇನು ಮಾಡೋಗಿಲ್ಲ. ಏನಾದರೂ ಆ ರೀತಿ ಮುಂಜಾಗ್ರತೆ ಅವರು ನಿಮಗೆ ಹೇಳ್ತಾರೆ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳ್ತಾರೆ. ದಯವಿಟ್ಟು ಅವರ ಒಂದು ಮುಖಾಂತರವಾಗಿ ಹೋಗಿ ಅಂತ ಹೇಳ್ತೀನಿ. ಯಾಕೆಂದರೆ ಸಾಕಷ್ಟು ಕೇಳ್ತಾ ಇರ್ತೀರ. ಇದನ್ನು ಇದೇ ರೀತಿಲಿ ಇದು ಪ್ರತಿಮೆ ಇದೇ ಇರುತ್ತೆ, ಚಕ್ರ ಇದೇ ಇರುತ್ತೆ, ಚಕ್ರದಲ್ಲಿ ಬರೆಯೋ ಅಂಥ ದೇವಿ ಮಾತ್ರ ಬೇರೆ ಇರುತ್ತೆ. ಇದನ್ನು ಕೂಡ ನೀವು ದನದ ಯಕ್ಷಿಣಿ ಕೂಡ ಮಾಡ್ಕೋಬೋದು, ಕರ್ಣ ಪಿಶಾಚಿ ಕೂಡ ಮಾಡ್ಕೋಬೋದು. ಬರೆಯೋದ್ರ ಮೇಲೆ ನಿಮಗೆ ಆ ದೇವಿ ಇಂಥವಳು ಅನ್ನೋದು ಹೆಸರು ಇಡ್ತೀರಾ ಅಷ್ಟೇ. ಈಗ ಒಂದು ಮಗು ಇದ್ದರೆ ಆ ಮಗುಗೊಂದು ಹೆಸರು ಇಟ್ಟರಲ್ವ ತಿರುಗಿ ನೋಡೋದು, ಅದೇ ರೀತಿ ನೀವೇನು ಬರಿತೀರ ಚಕ್ರದೊಳಗಡೆ ಅದೇ ಆ ದೇವಿನ ನೀವು ಮಾಡಬೇಕಾಗೋದು. ಈ ದನದ ಯಕ್ಷಿಣಿ ಬೇಕಾ ದನದ ಯಕ್ಷಿಣಿ ಅಂತಲೇ ಬರಿಬೇಕು, ಕರ್ಣ ಯಕ್ಷಿಣಿ ಬೇಕಾ ಕರ್ಣ ಯಕ್ಷಿಣಿ ಅಂತಲೇ ಬರಿಬೇಕು. ಈಗ ಈ ರೀತಿ ಏನು ಹೇಳ್ತೀನಿ, ಸಾಕಷ್ಟಿದ್ದಾವೆ. ರತಿಪ್ರಿಯ ಯಕ್ಷಿಣಿ ಬೇಕಾ ಅದನ್ನೇ ಬರಿಬೇಕು. ಹೀಗೆ ಒಂದು ಮತ್ತೆ ಈ ಇದರಲ್ಲಿ ರತಿಪ್ರಿಯ ಯಕ್ಷಿಣಿ ಬರ್ತಾಳೆ, ಮತ್ತು ಇನ್ನೂ ಒಂದು ಬರ್ತಾಳೆ, ಸಾಕಷ್ಟು ಬರ್ತಾಳೆ. ಸುರಸುಂದರಿ ಯಕ್ಷಿಣಿ ಅಂತಲೂ ಬರ್ತಾಳೆ, ಸಾಕಷ್ಟು ಇದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡಿಕೊಂಡಾಗ ನಿಮಗೆ ಅದ್ಭುತವಾದಂಥ ಒಂದು ಬರುತ್ತೆ. ಅಂದರೆ ಯಾವುದೇ ರೀತಿ ನೀವು ಸುಮ್ಮನೆ ಮಾಡಿದ್ರೆ ವಿಡಿಯೋ ನೋಡ್ಕೊಂಡು ನಾನು ಮಾಡ್ತೀನಿ ಸಿದ್ಧಿ ಮಾಡ್ಕೊಂಡು ಖಂಡಿತ ಅದು ಸಾಧ್ಯ ಇಲ್ಲ. ಏಕೆಂದರೆ ಮಾಡಿ ಸುಮ್ಮನೆ ಕಷ್ಟ ಪಟ್ಕೋಬೇಡಿ ಇದನ್ನ ಅಂತ ನಾನು ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಈ ಒಂದು ಯಾಕೆಂದರೆ ಗೊತ್ತಿರಲ್ಲ, ಸುಮ್ಮನೆ ಕೇಳ್ತಾ ಇರ್ತೀರ. ಆ ಒಂದು ಇಲ್ಲಿ ಪ್ರಶ್ನೆಗೆ ನಿಮ್ಮ ಪ್ರಶ್ನೆ ನನ್ನ ಉತ್ತರ ಇದು ಅಷ್ಟೇ. ಸಿದ್ಧಿ ಮಾಡೋದು ಬಿಡೋದು ನಿಮಗೆ ಸೇರಿದ್ದು ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.